ಅಂದ್ರೆ ನಮ್ ಗೋಣಿಚೀಲನೇ ತಕೊಂಡು ನಮ್ ತೋಟದಾಗೇನೆ ತರಕಾರಿ ಎಲ್ಲನ ತರ್ಕೊಂಬಂದಿರೋದು, ಬೇರೆ ಯಾರು ಅಲ್ಲ. ಈ ಸಾಕಮ್ಮನೆ ನಮ್ ತಾಗೇನೆ ಸುಳ್ ಸುಳ್ ಬಡಿತಾ ಇದ್ದಾಳೆ. ಹಾ, ಬಾಯಿ ಬಡಿತಾ ಇದ್ದಾಳೆ, ನಾನ್ ಕಿತ್ಕೊಂಬಂದಿಲ್ಲ ಅಂತಾನ. ಹಾ, ಸಿಕ್ತು ನೋಡು ಸಾಕ್ಷಿ ಇವಾಗ, ಸಾಕಿಗಿರೋದು ಇವಾಗ. ಸರಿಯಾಗಿ ನೋಡಿ ಗಿರಿಯಮ್ಮ, ಇದು ನಿಮ್ದೇನ ಗೋಣಿಚೀಲ? ಹಾ, ನಮ್ದೇ ಕಣೆ ಭಾಗ್ಯಮ್ಮ, ಗೋಣಿಚೀಲನ ಅಲ್ಲೇನೆ ತರಕಾರಿ ತೋಟದಾಗೇನೆ ಅಲ್ಲೇ ಬಚ್ಚಿಕ್ಕಿದ್ದೆ. ನನಗೆ ಚೆನ್ನಾಗಿ ನೆನಪೈತಿ, ಹೊಸಾವ್ ತಂದಿದ್ದೆ ಎರಡ. ಹಾ, ಇರ್ಲಿ, ಅಕ್ಕನ ಬೇಕಾಗ್ತವೆ, ರಾಗಿ ಪಾಗಿ ತರಕ್ಕೆ, ಇಲ್ಲಾಂದ್ರೆ ಅಕ್ಕಿ ಪಕ್ಕಿ ಆತನ ತರಕ್ಕೆ ಅಂತ ಹೇಳಿ ಇರ್ಲಿ ಅಂತ ಇಕ್ಕೊಂಡಿದ್ದೆ, ಒಂದು ಅಲ್ಲೇ ಇಕ್ಕಿದ್ದೆ ತರಕಾರಿ ತೋಟದಾಗೇನೆ. ಹಾ. ಏ ಭಾಗ್ಯಮ್ಮ, ಗಿರಿಯಮ್ಮ, ಯಾಕ್ರೆ ಆ ಗೋಣಿಚೀಲ ಇಟ್ಕೊಂಡು ಹಂಗ್ ನೋಡ್ತಾ ಇದ್ದೀರಾ? ಹೋಗ್ರಿ. ನಾನು ಕಿತ್ಕೊಂಬಂದಿಲ್ಲ ಅಂತ ಹೇಳ್ದೆ ತಾನೆ, ತಿರ್ಗಿ ಯಾಕಿನ್ನ ಅಲ್ಲೇ ನಿಂತ್ಕೊಂಡು ಏನೋ ಗುಸು ಗುಸು ಮಾತಾಡ್ತಾ ಇದ್ದೀರಾ? ಹೋಗ್ರಿ ನೀವು. ಆಗಲೇ ಹೋಗ್ರಿ ಅಂತಂದ್ರೆ ತಿರ್ಗಿ ಇತ್ಲ ತಿರ್ಕೊಂಡು ನೋಡ್ತೀರಲ್ಲೇ? ಹಾ, ನನ್ ಮಕ್ದಾಗೇನು ಕೋತಿ ಕುಣಿತೈತಾ? ಹೋಗ್ರಿ ಸುಮ್ಮನೆ. ಹಾ, ನನ್ ಮಕ ಏನ್ ನೋಡ್ಕೊಂಡು ನಿಂತಿದೆ? ಬದುಕು ಬಾಳೆ ನೋಡೋಗ್ರಿ, ಹೋಗಿ ಮಂತಕ್ ಹೋಗಿ. ಏ ಸಾಕಮ್ಮ, ಕೋತಿ ನಿನ್ ಮಕ್ದ ಕುಣಿತಾ ಇಲ್ಲ, ನೀನೇ ಒಂದ್ ದೊಡ್ಡ ಕೋತಿ. ನಿನ್ನೇನು ಇವಾಗ ಹೆಂಗ್ ಕುಣಿಸ್ತಾಳೆ ನೋಡಿ ಈ ಗಿರಿಯಮ್ಮ. ಹಾ. ಏನು ಹೇಳ್ತಾ ಇದೀಯ ಭಾಗ್ಯಮ್ಮ? ನನ್ನ ಯಾಕೆ ಕುಣಿಸ್ತಾಳ ಅವಳು? ಹಾ, ನಾನೇನು ಸರ್ಕಸ್ ಆಡೋ ಕೋತಿನೇನೆ ಕುಣ್ಸಕ್ಕೆ? ಮುಚ್ಕೊಂಡು ಹೋಗ್ರಿ ಸುಮ್ಮನೆ. ಹಾ. ಏ ಸಾಕಮ್ಮ, ಈ ಗೋಣಿಚೀಲ ನಮ್ದು. ಆ ತರಕಾರಿ ತೋಟದಾಗೆ ಇಕ್ಕಿದ್ದೆ. ಇದು ಹೆಂಗ್ ಬಂತು ನಿಮ್ಮಂತಕ್ಕೆ ಹೇಳು ಇವಾಗ. ಹಾ. ಅಯ್ಯೋ, ಅಲ್ಲ, ಇಂಥ ಗೋಣಿಚೀಲ ಏನ್ ನಿನ್ನ ಒಬ್ಳು ತಾಗೇನೆ ಇರೋದು? ಮಸ್ತಾಗಿರ್ತಾವಮ್ಮ ಊರಾಗೆ, ಎಲ್ಲಾರ ಮನೆಗೂ ಇಂಥ ಗೋಣಿಚೀಲನೇ ಇರ್ತವೆ. ನಮ್ಮನೆಗೇನು ಇಂಥ ಗೋಣಿಚೀಲ ಇಲ್ಲ ಅನ್ಕೊಂಡಿದ್ಯೇನು? ಇದು ನಮ್ದು, ನಿಂದಲ್ಲ. ಹಾ. ಇರ್ತಾವಮ್ಮ, ಇರ್ತವೆ. ಆದ್ರೆ ಈ ಗೋಣಿಚೀಲ ನನಗೆ ಚೆನ್ನಾಗಿ ನೆನಪೈತೆ. ಹಾ, ನಾನೇ ಇಕ್ ಹೋಗಿದ್ದೆ, ತರಕಾರಿ ಕಿತ್ಕೊಂಡು ಹೋಗಕ್ಕಾಗುತ್ತೆ ಅಂತ ಹೇಳಿ ಅಲ್ಲಿ ಬಚ್ಚಿಕ್ಕಿದ್ದೆ. ಆದ್ರೆ ಅದನ್ನು ಕದ್ಕೊಂಡು, ತರಕಾರಿನೂ ಕದ್ಕೊಂಡು ಈ ಚೀಲದಾಗೆ ತುಂಬ್ಕೊಂಡ್ ಬಂದಿದ್ಯಲ್ಲ ನೀನು. ಹಾ, ಲೆಕ್ಕ ಹಾಕು, ಎಷ್ಟು ಧೈರ್ಯ ಇರ್ಬೇಕು ನಿನಗೆ. ಇದೇನ್ ಹೇಳ್ತಾ ಇದೀಯಕ್ಕ? ನಿಮ್ ತೋಟ ತಗೊಳ್ದ ತರಕಾರಿ ಕಿತ್ಕೊಂಡ್ ಬಂದಿರೋದು ನಮ್ಮ ಅತ್ತೆ? ಹಾ, ಈ ಚೀಲದಾಗೆ ಒತ್ಕೊಂಬಂತು. ಟಮಾಟೆ ಹಣ್ಣೆಲ್ಲನ ಒಂಥರ ಇದು ಅಪ್ಪಚ್ಚಿ ಆದಂಗಾಗಿ ಎಲ್ಲನ ಒಂಥರ ಕೊಳೆ ಆಗಿತ್ತು ಇದು. ಟಮಾಟೆ ಹಣ್ಣು ಒಡ್ದು ಅಕ್ಕೇನೆ ನಾನು ತೊಳೆದು ಒಣಗಾಕಿದ್ದೆ ಹೆಂಚಿನ ಮ್ಯಾಕೆ. ಇದು ನಿಮ್ದೇನ್ ಗೋಣಿಚೀಲ? ಹ್ಞೂ ಕಣೆ ಗಂಗಿ, ಇದು ನಮ್ದೇನೆ. ಇದಕ್ ಮುಂಚೆಲೆ ನಿಮ್ಮ ಮನೆಗೆ ಯಾವನ ಗೋಣಿಚೀಲ ಇದ್ವಾ? ಹಾ? ಇರ್ಲಿಲ್ಲ ಕಣಕ್ಕ, ನಮ್ಮನೆಗೆ ಹೊಸ ಗೋಣಿಚೀಲ ಇರ್ಲಿಲ್ಲ. ಹಳೇದು ತೂತಪಾತ ಆಗಿರೋ ಇದಾವೆ, ಅವು ಯಾತ್ಕು ಬ್ಯಾಡ ಅಮ್ಮಂಗ ಇದಾವೆ. ಆದ್ರೆ ಹೊಸ ಗೋಣಿಚೀಲನ ನಾನು ನೋಡೇ ಇರ್ಲಿಲ್ಲ ನಮ್ಮ ಮನೆಗೆ. ನಮ್ಮ ಅತ್ತೆನೆ ತರಕಾರಿ ಒತ್ಕೊಂಬಂತು, ಯಾತು ಹೇಳಲಿಲ್ಲ. ನಾನು ಕೇಳಿದೆ ಎಲ್ ತಂದೆ ಅಂದಿದ್ಕು ಏನು ಕೇಳಲಿಲ್ಲ. ನಾನು ಗೋಣಿಚೀಲ ಎಲ್ ತಂದೆ ಅಂತಾನು ಕೇಳಕ್ ಹೋಗ್ಲಿಲ್ಲ. ಎಲ್ಲ ತಂದಿರುತ್ತೆ ಬಿಡು ಅನ್ಕೊಂಡು ಸುಮ್ಮನಾದೆ. ಏಯ್ ಗಂಗಿ, ಏನು ಹೇಳ್ತಾ ಇದ್ಯಾ? ನಮ್ಮನೆಗೆ ಇರ್ಲಿಲ್ಲ ಅಂತಂದ್ರೆ ದುಡ್ಡು ಕೊಟ್ಟು ತಂದಿದ್ದೀನಿ ಕಣೆ ತರಕಾರಿ ತರಕ್ಕೆ. ಯಾತು ಬ್ಯಾಗು ಪಾಗು ತಗೊಂಡೋಗ್ಲಿಲ್ವಲ್ಲ, ಅದಕ್ಕೆ ಒಂದ್ ಗೋಣಿಚೀಲ ತಕೊಂಡು ಆಕೆ ಮಂದೆ ಪಕ್ಕದೂರು ಆಕೆ ತಂದಿರೋದು ತರಕಾರಿನ. ಇವ್ರು ಇವಳಲ್ದಕ್ಕೆ ಯಾಕೆ ಹೋಗ್ಲಿ ತರಕಾರಿ ಕಿತ್ಕೊ ಬರಕ್ ನಾನು? ಹಾ? ಅತ್ತೆ, ತರಕಾರಿನ ಎಲ್ ಕಿತ್ಕೊಂಬಂದೆ ಅಂತ ಹೇಳಿ ಸುಮ್ನೆ ಒಪ್ಕ. ಹಾ, ಮರ್ಯಾದಿನಾದ್ರೂ ಉಳಿಯುತ್ತೆ. ಸುಮ್ನೆ ಯಾಕೆ ವಾದ ಮಾಡ್ತೀಯಾ? ಇವ್ರ ತೋಟದಾಗೇನ ಕಿತ್ಕೊಂಬಂದಿದ್ದು ನೀನು? ಹಾ?
ಏನೇ ಏನು ನನ್ನೇ ಕಳ್ಳಿ ಅಂತ ಇದೇನು? ಇವ್ರ ಮಾತು ಕೇಳ್ಕೊಂಡು ನಾನ್ಯಾಕೆ ಕತ್ಕೊಂಬರೋಣ? ನಾನು ಕತ್ಕೊಂಬಂದಿಲ್ಲ ಕಣಿ. ಓ, ದುಡ್ಡು ಕೊಟ್ಟು ತಂದಿದ್ದೀನಿ, ನನ್ನ ಗಂಡ ದುಡ್ಡು ಕೊಟ್ಟಿದ್ದ ತಂದಿದ್ದೀನಿ. ಹಾ, ಒಂದ್ ಚೀಲ ತರಕಾರಿನ ನಿನಗೋಸ್ಕರನ ತಂದಿದ್ರೆ ದಿನ ಅಡಿಗೆ ಮಾಡಕ್ಕೆ ಪರದಾಡ್ತಾಳೆ ತರಕಾರಿ ಇಲ್ದಿದ್ರೆ ಅಂತ ಹೇಳಿ ಒಂದ್ ಚೀಲ ಹೊತ್ಕೊಂಬಂದಿದ್ದೀನಿ. ಹಾ, ಒಂದ್ 15 ದಿವಸ ಆಗಲಿ ಅಂತ. ಅಂತದ್ರಾಗೆ ನನ್ನೇ ನೀನು ಅನುಮಾನದಿಂದ ನೋಡ್ತೀಯೇನೆ, ಕತ್ಕೊಂಬಂದಿದ್ದೀನಿ ಅಂತಾನ? ಏಯ್ ಗಂಗಿ, ಹಂಗಲ್ಲತೆ, ನೀನು ಇಷ್ಟೊಂದು ತರಕಾರಿ ತಂದಿದ್ಯಾ ಅಂತಂದ್ರೆ ನನಗೆ ನಂಬಕ್ಕಾಗ್ಲಿಲ್ಲ. ಅವಾಗಲೇ ನೀನು ಹೊತ್ಕೊಂಬಂದಾಗ್ಲೇ ನನಗೆ ಅನುಮಾನ ಬಂತು, ನಮ್ಮ ಅತ್ತೆ ಇಷ್ಟೊಂದು ದುಡ್ಡು ಖರ್ಚು ಮಾಡಿ ಇಷ್ಟೊಂದು ತರಕಾರಿ ತರುತ್ತಾ ಅಂತಾನ. ಅವಾಗ ಕೇಳಿದಕ್ಕೆ ನೀನು ನನ್ನೇ ಬೈದಲ್ಲ ಬಿಡು, ನನಗೆ ಯಾಕೆ ಬೇಕು, ಏನಾದ್ರೂ ಕತ್ಕೊಂಬಂದಿದ್ರೆ ಅವರೇ ಹುಡಿಕೊಂಬತ್ತಾರೆ ಅನ್ಕೊಂಡು ಸುಮ್ಮನಾಗಿದ್ದೆ. ಹಾ, ಇವ್ರು ಬಂದಿರೋದು ನೋಡಿದ್ರೆ ನನಗೂ ನಿನ್ ಮೇಲೆ ಅನುಮಾನನೇ. ಹಾ, ಸುಮ್ಮನೆ ನಿಜ ಒಪ್ಕೆ. ಕಣೆ ಸಾಕಮ್ಮ, ನಿನ್ ಸೊಸೆ ನಿನ್ನೊಳ್ಳೇದಕ್ಕೆ ಹೇಳ್ತಾ ಇದ್ದಾಳೆ. ಸುಮ್ಮನೆ ಕತ್ಕೊಂಬಂದಿದ್ರೆ ಸುಮ್ಮನೆ ಒಪ್ಕೊಂಬಿಡು. ಹಾ, ಸುಮ್ಮನೆ ಯಾಕೆ ವಾದ ಮಾಡ್ತೀಯಾ? ಏಯ್ ಏಯ್, ಬಾಯಿ ಮುಚ್ಕೊಂಡು ನಿಂತ್ಕೊಳ್ರಿ ಇಬ್ರು. ಬಂದ್ಬಿಟ್ರು ಇಲ್ಲಿ ನಂದಂದ್ ಎಲ್ಲಿ ಇಕ್ಲಿ ಅಂತಾನ. ಏಯ್ ಗಂಗಿ, ನೀನು ಬಾಯಿ ಮುಚ್ಕೊಂಡು ನಿಂತ್ಕೊಂಡ್, ನಾನ್ ಮಾತಾಡ್ತೀನಿ ಗಿರಿ ಅಮ್ಮಂತಾಗೆ. ಹಾ, ಏನೇ ಮಾತಾಡ್ತೀಯ, ಏನ್ ಮಾತಾಡ್ತೀಯ? ಕತ್ಕೊಂಬಂದಿದ್ಯಾ ಇಲ್ವಾ ಅಷ್ಟೇ ಹೇಳು, ಅಷ್ಟೇನೆ. ಹಾ, ಇಲ್ಲ ಕಣೆ, ಕತ್ಕೊಂಬಂದಿಲ್ಲ. ಹಾ, ಮತ್ತೆ ಒಂದ್ ಚೀಲ ತರಕಾರಿ ಎಲ್ಲಿಂದ ತಂದೆ? ಹಾ, ಎಲ್ಲಿಂದ ತಂದೆ ಹೇಳು. ಎಷ್ಟ್ ಸರಿ ಬಡ್ಕೋಬೇಕೆ ನಿನ್ಗೇನು ಕಿವಿಗೆ ಕಿವಿಡ ಹೆಂಗೆ? ಪಕ್ಕದೂರ್ಗೆ ಹೋಗಿ ತಕೊಂಬಂದೆ ಅಂತ ಹೇಳಿದ್ದು ಗೊತ್ತಾಗ್ಲಿಲ್ವಾ? ಒಂದ್ಸರಿನಾ? ಒಂದ್ಸಲ ಅಂದಿದ್ರೆ 10 ಸಲ ಹೇಳಿದೀನಿ, ತಿರ್ಗಾ ತಿರ್ಗಾ ಅದನ್ನೇ ಕೇಳ್ತೀಯಲ್ಲ, ಎಲ್ ತಂದೆ ಎಲ್ ತಂದೆ ಅಂತಾನ. ಪಕ್ಕದೂರು ಅಂತಂದ್ರೆ ಯಾವ ಊರಮ್ಮ? ಹಾ, ಯಾವ ಊರು ಅಂತನ ಹೆಸರು ಹೇಳು. ಈ ಹೆಸರೆಲ್ಲ ತಿಳ್ಕೊಂಡು ನಿಮ್ಗೇನಾಗ್ಬೇಕಾಗತ್ತೆ, ಸುಮ್ಮನೆ ಹೋಗ್ರಿ. ಏ ಭಯನಾ, ಹೇಳು ಅದ್ ಯಾವ ಊರಿಂದ ತಕೊಂಬಂದೆ ಅಂತ ಹೇಳಿ. ಹೇಳಮ್ಮ ಸಾಕಮ್ಮ, ಹೇಳು ಯಾವ ಊರಿಂದ ತಂದೆ ಅಂತಾನ. ಯಾಕೆ ಹಾ ಗರ ಬಡ್ದಿರಾಳ್ ತರ ನಿಂತ್ಕೊಂಡಿದ್ಯಾ? ಬಾಯ್ ಬಿಟ್ಟು ಮಾತಾಡು ಇವಾಗ. ಅದ್ನಾದ್ರೂ ಹೇಳತ್ತೆ, ಕೇಳ್ತಾ ಇದಾರಲ್ಲ, ಯಾವ ಊರ್ಗ್ ಹೋಗ್ ತಂದೆ ಅಂತನಾ ಹೇಳು. ಹಾ, ಅದು ಅದು ಯಾವ ಊರು ಹೇಳನಪ್ಪ? ಅದು ತಿಮ್ನಳ್ಳಿಗೆ ಹೋಗಿದ್ದೆ. ಹಾ, ತಿಮ್ನಳ್ಳಿನ? ತಿಮ್ನಳ್ಳಿ ನಮ್ಮೂರಿಂದನ ಒಂದ್ 7-8 ಕಿಲೋಮೀಟರ್ ಆಗುತ್ತಮ್ಮ. ಆ ಊರಿಗೆ ನೀನು ಬೊರೆಗಾಲಾಗ ನಡ್ಕೊಂಡು ಹೋಗಿ ತರಕಾರಿ ಒಂದ್ ಚೀಲ ತರಕಾರಿನ ಹೊತ್ಕೊಂಬಂದಿದ್ಯಾ ನಡ್ಕೊಂಡು? ಹಾ ಹ್ಞೂ ಕಣೆ, ನಾನು ನಡ್ಕೊಂಡು ಹೋಗಿ ನಡ್ಕೊಂಡೆ ತಗೊಂಬಂದೆ. ಯಾಕೆ ನನ್ಗೇನು ಶಕ್ತಿ ಇಲ್ಲ ಅನ್ಕೊಂಡಿದ್ಯಾ ನಡ್ಕೊಂಬರಕ್ಕೆ? ಹಾ, ನಡ್ಕೊಂಡೆ ಹೊತ್ಕೊಂಬಂದಿದ್ದೀನಿ ತರಕಾರಿ ಚೀಲನ. ಹಾ, ಏನ್ ಅನ್ಕೊಂಡಿದ್ಯಾ? ಸರಿ, ಈಗ ಹೇಳಿನಲ್ಲ ಎಲ್ ತಂದೆ ಅಂತಾನ, ಬಿಡ್ರಿ ಗಾಡಿನ, ಹೋಗ್ರಿ ಮಂತಕ್ಕೆ. ಹೌದಾ, ಯಾರ ಮನೆಗೆ ತಂದೆ ಅಲ್ಲಿ? ಹಾ ಹೇಳು. ಅದು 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 ಮೋಟ್ ಮಲ್ಲಣ್ಣರ ಮನೆಗೆ ತಂದೆ. ಹಾ ಸರಿ ನಡಿಯ ಭಾಗ್ಯಮ್ಮ. ಹಾ, ನಮ್ದು ಎತ್ತಿನ ಗಾಡಿ ಐತಿ, ಎತ್ತಿನ ಗಾಡಿ ಹೊಡ್ಕೊಂಡು ಆ ತಿಮ್ಲಣ್ಣಿಗೆ ಹೋಗಿ ಆ ಮೋಟ್ ಮಲ್ಲಣ್ಣನ ಕೇಳೋಣ, ತರಕಾರಿ ತಾಮಕ್ಕೆ ಸಾಕಮ್ಮ ಬಂದಿದ್ಲಾ ಇಲ್ವಾ ಅಂತ ಹೇಳಿ. ಹಾ, ಅವಾಗ ಗೊತ್ತಾಗುತ್ತೆ ಹೇಳು ಬಂಡವಾಳ. ಅಯ್ಯೋ ರಾಮ, ಅಲ್ಗೂ ಹೋಗಿ ಕೇಳ್ಕೊಂಬತ್ತೀನಿ ಅಂತಾಳಲ್ಲಪ್ಪ ಈ ಗಿರಿಯಮ್ಮ. ಹಾ, ಹತ್ರ ಊರು ಅಂತ ಹೇಳಿ ಎತ್ತಿನ ಗಾಡಿ ಮಾಡ್ಕೊಂಡು ಹೋಗ್ತೀನಿ ಅಂತಾಳೆ. ಒಂದಿಟ್ಟು ದೂರ ಊರು ಹೇಳ್ಬೇಕಾಗಿತ್ತು ಅನ್ಸುತ್ತೆ, ಒಂದ್ 10-15 ಕಿಲೋಮೀಟ್ರು ಇರೋ ಊರ. ಹಾ, ಅವಾಗ ಹೋಗ್ತಿರ್ಲಿಲ್ಲ ಅನ್ಸುತ್ತೆ. ಅಯ್ಯೋ, ಅಲ್ಲಿ ಹೋಗಿ ಕೇಳಿರಿ ನಾನು ಸರಿಯಾಗಿ ತಗೊಳಕಿಂತೀನಿ. ಏನ್ ಮಾಡೋದಪ್ಪ ಈಗ? ಅಯ್ಯಯ್ಯೋ, ಏನೋ ಅಂತವೋ.
ಹ್ಞೂ, ಸರಿ ಕಣೆ ಗಿರಿಯಮ್ಮ, ಬತ್ತೀನಿ ನಡಿ ಎತ್ತಿನ ಗಾಡಿಗೆ. ನಾನು ಇವತ್ತು ಎಲ್ಲಿಗೂ ಕೂಲಿ ಪಾಲಿ ಹೋಗಲ್ಲ, ಏನೂ ಇಲ್ಲ, ಬತ್ತೀನಿ ನಡಿ. ಹಾ ಸಾಕಮ್ಮ, ನಾವು ಹೋಗ್ ಬರ್ತೀವಿ, ಕೇಳ್ಕೊಂಡ್ ಬರ್ತೀವಿ. ಅವಳಿಗೇನೇ ಹೇಳ್ತೀಯ ಕೇಳ್ಕೊಂಡ್ ಬರ್ತೀವಿ ಅಂತನ? ನಡಿ, ಹೋಗ್ ಕೇಳ್ಕೊಂಡ್ ಬರೋಣ. ಹಾ, ಅವ್ರೇನಾದ್ರೂ ಇಲ್ಲಿಗೆ ಯಾರು ಬಂದಿಲ್ಲ ಅಂತ ಹೇಳಿ, ಅವಾಗಿರೋದು ಈ ಸಾಕಿಗೆ. ಹಾ, ನಡಿ ನಡಿ ಹೋಗೋಣ. ಅವಳು ಒಂದ್ಸಲ ಕೇಳ್ಕೊಂಡು ಹೋಗೋಣ ಅಂತ ಕಣೆ ಗಿರಿಯಮ್ಮ. ಹ್ಮ್, ಅವಳು ಒಪ್ಕೊಂತಾಳ ಇಲ್ವಾ, ಕೇಳ್ಕೊಂಬರ್ರಿ ಅಂತಳ ಇಲ್ವಾ, ಏನ್ ಹೇಳ್ತಾಳೆ ಅಂತ ಕೇಳ್ದೆ ಅಷ್ಟೇನೆ. ಹೋಗ್ಲೇನೆ ಸಾಕಮ್ಮ ಕೇಳ್ಕೊಂಬರಕ್ಕೆ? ಹಾ. ಅಯ್ಯೋ ಭಾಗ್ಯಮ್ಮ, ಸುಮ್ಮನೆ ಯಾಕೆ ಹೋಗ್ತೀರಿ ಅಲ್ಲಿಗಾನ? ನಾನೇ ಹೇಳ್ತಾ ಇದ್ದೀನಲ್ಲ, ಅಲ್ಲಿ ತಿಮ್ಮನಹಳ್ಳಿಗೆ, ಹಾ, ಮೋಟ್ ಮಲ್ಲಣ್ಣರ ಮನೆಗೆ ತಂದಿರೋದು ಅಂತನ. ನೀವು ಬೇರೆ ಯಾಕೆ ಕೇಳಕ್ ಹೋಗ್ತೀರಾ? ಅಲ್ವೇ, ನೀನ್ ಹೇಳೋದು ನಿಜನೋ ಸುಳ್ಳು ಅಂತೇಳಿ ನಾವು ತಿಳ್ಕೊಬೇಕಲ್ಲ, ಅದಕ್ಕೇನೆ. ಹ್ಮ್, ಹೋಗ್ತಾ ಇದ್ದೀವಿ. ಬಾರಿ ಗಿರಿಯಮ್ಮ, ಹೋಗೋಣ. ಅಯ್ಯಯ್ಯೋ, ಇದೇನಪ್ಪ ಇದು? ಹೋಗ್ತೀವಿ ಅಂತ ಹೊರಟೇ ಬಿಟ್ರು ಇವರು. ಏನಾದ್ರೂ ಅಲ್ಲಿ ಹೋಗಿ ಕೇಳಿದ್ರೆ ಅಯ್ಯಪ್ಪ ಅದೇನು ಹೇಳ್ತಾನೋ ಏನೋ. ಹ್ಮ್, ಸುಳ್ಳು ಸುಳ್ಳು ಹೇಳಿದ್ಯಾ ಅಂತೇಳಿ ಅಯ್ಯಪ್ಪನು ಕರ್ಕೊಂಬಂದ್ರೆ ಜೊತೆಗೆ. ಹಾ, ಬೇಡ ಬೇಡ, ಇವ್ರನ್ನ ಹೆಂಗಾದ್ರೂ ಮಾಡಿ ಇಲ್ಲೇ ತಡೆದು ನಿಲ್ಲಿಸ್ಬೇಕು. ಏನ್ ಮಾಡೋದಪ್ಪ ಈಗ? ಅಯ್ಯೋ, ಏನು ಮಾಡೋಕ್ಕಾಗಲ್ಲ, ಇರೋ ಸತ್ಯನ ಒಪ್ಕೊಂಬ್ಲೇಬೇಕು. ಅಯ್ಯೋ. ಗಿರಿಯಮ್ಮ, ಭಾಗ್ಯಮ್ಮ, ಹೋಗ್ಬೇಡ್ರಿ ಹೋಗ್ಬೇಡ್ರಿ. ಹೋಗ್ಲಿ ಬಿಡತ್ತೆ, ಅವ್ರನ್ನ ಯಾಕೆ ತಡಿತೀಯ? ಅವ್ರ ಅನುಮಾನನ ಅವ್ರ ಬಗೆಹರಿಸ್ಕೊಂತಾರೆ, ಹೋಗಿ ಕೇಳ್ಕೊಂಬಂದು. ಹಾ ಬಿಡು, ಅವ್ರನ್ನ ಯಾಕೆ ಹೋಗ್ಬೇಡ ಅಂತೀಯ? ಆ, ಅದು ಹಂಗಲ್ವೇ ನಾನು ಹೇಳಿದ್ದು. ಏನು ನೀನ್ ಹೇಳಿದ್ದೇನು? ಅದು ನಾನು ಹೇಳಿದ್ದು ಸುಳ್ಳು ಕಣೆ ಗಿರಿಯಮ್ಮ. ಹಾ ಹಾ, ಸುಳ್ಳ? ಮತ್ತೆ ನಿಜ ಏನು ಅಂತ ಹೇಳಿ ಒಪ್ಕ ಈಗ್ಲಾದ್ರೂ. ಹಾ ಕಣೆ ಸಾಕಮ್ಮ, ಸತ್ಯ ಏನು ಅಂತ ಹೇಳಿ ನೀನೇ ಹೇಳ್ಬಿಡು. ಸುಮ್ಮನೆ ಯಾಕೆ ಮರ್ಯಾದೆ ತಕ್ಕಂತೀಯ ನಿನ್ನೀನ? ಹಾ. ಹ್ಞೂ ಕಣೆ ಭಾಗ್ಯಮ್ಮ, ಈ ಗಿರಿಯಮ್ಮರ್ ತೋಟದಾಗೇನೆ ತರಕಾರಿ ಕಿತ್ಕೊಂಬಂದಿದ್ದು ನಾನು. ಹ್ಮ್, ನನ್ನ ಸೊಸೆ ತರಕಾರಿ ತರೋಗು ಅಂತ ಹೇಳಿಳು. ನನ್ನ ಗಂಡ ಕೊಟ್ಟಿದ್ದ ದುಡ್ಡಿತ್ತಲ್ಲ, ತರೋಣ ಅಂತ ಹೋಗ್ತಿದ್ದೆ. ಹಂಗೇನೆ ಅತ್ಲಾಗ ಹೋದೆ ಆ ಕಡಿಕೆ. ಹ್ಮ್, ಯಾಕನ ನೀರ್ ಕಡಿಗೆ ಹೋಗಂಗಾತ ಹೋದೆ. ಹ್ಮ್, ಅಲ್ಲಿ ಇವಳು ಹಾಕಿರೋ ತರಕಾರಿ ಎಲ್ಲ ಕಂಡ್ವು. ಬದನೆಕಾಯಿ, ಟಮಾಟೆ ಹಣ್ಣು, ಹಸ್ರುಗಾಯಿ ಎಲ್ಲನ ಜೋತಿದ್ವು. ಆವಾಗ ನೋಡ್ತಿದ್ದಂಗೆ ನನಗೆ ಆಸೆ ಆಯ್ತು. ಸುಮ್ಮನೆ ಯಾಕೆ ದುಡ್ಡು ಕೊಡ್ತಾರದು ಅಂತ ಹೇಳಿ ಅಲ್ಲೇ ಒಂದು ಚೀಲನೂ ಇತ್ತು. ಹ್ಮ್, ಅದನ್ನೇ ತಕೊಂಡು ತುಂಬ್ಕೊಂಬಂದ್ಬಿಟ್ಟೆ, ಕಿತ್ಕೊಂಡು ಚೀಲದಾಗ ಹಾಕ್ಕೊಂಡು. ಹ್ಮ್. ಥೂ, ನಾಚಿಕೆ ಆಗಲ್ವೇನಿ? ಹಾ, ಇಂಥ ಕೆಲಸ ಮಾಡಕ್ಕೆ? ಅದ್ರಾಗೆ ಸುಳ್ಳು ಬೇರೆ ಹೇಳ್ತಾಳೆ. ನಿಮ್ಮವೇನು ನಾನೇನ್ ಕಿತ್ಕೊಂಬಂದಿಲ್ಲ, ಕಳ್ತನ ಮಾಡಿಲ್ಲ, ಪಕ್ಕದೂರಾಗ ತಂದೆ, ಅಲ್ಲಿ ತಂದೆ, ಇಲ್ಲಿ ತಂದೆ ಅಂತನ ಸುಳ್ಳು ಬೇರೆ ಬೊಗಳ್ತಿಯಲ್ಲಿ. ಮಾಡಿರೋದೇ ಕಳ್ ಕೆಲಸ, ಅದ್ರಾಗೆ ಸುಳ್ಳು ಬೇರೆ ಹೇಳ್ತಾಳೆ. ಹಾ, ಅಲ್ಲ ಕಣತೆ, ಮಾಮ ದುಡ್ಡು ಕೊಟ್ಟೋಗ್ಯವ್ರಿ ಖರ್ಚಿಗೆ ಇಚ್ಚ ಅಂತೇಳಿ. ಹಾ, ಸುಮ್ಮನ ದುಡ್ಡು ಕೊಟ್ಟು ತರಕಾರಿ ತರದ್ ಬಿಟ್ಟು ಕದಿಯಕ್ ಹೋಗಿದ್ದೆ. ಹಾ, ನೋಡು ಈಗ ಬೈಸ್ಕೊಂತ ಇದ್ದೆ, ಅದ್ರಾಗೆ ಸುಳ್ಳು ಬೇರೆ ಹೇಳ್ತಾ ಇದ್ದೆ ನಾನು ಕದ್ದಿಲ್ಲ ಅಂತಾನ. ಹಾ, ಹೋಗ್ಲಿ ಬಿಡೆ ಗಿರಿಯಮ್ಮ, ಏನು ನೋಡಿದ ತಕ್ಷಣ ದುಡ್ಡು ಉಳಿಯುತ್ತಲ್ಲ ಅಂತ ಹೇಳಿ ಕಿತ್ಕೊಂಬಂದೆ. ಅದಕ್ಕೆ ನೀನ್ ಯಾಕೆ ಹಿಂಗ್ ಬಾಯ್ ಮಾಡ್ತೀಯ? ಸುಮ್ನಿರೆ ಹೋಗ್ಲಿ. ಸುಮ್ನಿರು ಅಂದ್ರೆ ಕಷ್ಟಪಟ್ಟು ಬೆಳೆಸಿರೋದು ಕಣೆ ನಾವು. ಹಾ, ಗೊಬ್ಬರ ನೀರು ಹಾಕಿ ಕಳೆ ತೆಗೆದು, ಹಾ, ನಾನು ಮನೆಗೂ ಆಗುತ್ತೆ, ಹೆಂಗೋ ಹೊತ್ಲಾಗೆ ಒಂದಿಷ್ಟು ಜಾಸ್ತಿ ಬಿಟ್ರೆ ಮಾರ್ಕೊಂಡ್ರೆ ದುಡ್ಡುನು ಆಗುತ್ತೆ ಅಂತ ಅನ್ಕೊಂಡಿದ್ದೆ. ಆದ್ರೆ ಹೋದ್ ವಾರನೇ ಕೀಳ್ಬೇಕಾಯ್ತು ಬಿಡತ್ಲಾಗೆ ಅಂತೇಳಿ ಸುಮ್ಮನಾಗಿದ್ದೆ. ರೇಟ್ ಇರ್ಲಿಲ್ಲ ಹೋದ್ ವಾರ. ಮುಂದಿನ ವಾರ ಕೀಳೋಣ, ಒಂದಿಷ್ಟು ರೇಟನ್ನ ಆಗ್ತವೆ ಎಲ್ಲಾನ ತರಕಾರಿ ಅಂತ ಹೇಳಿ ಸುಮ್ಮನಾಗಿದ್ದೆ. ಹಾ, ಈಗ ಒಂದ್ 100 ರೂಪಾಯಿ ಮ್ಯಾಲಾಗದು ಆ ತರಕಾರಿ. ಆಟೊಂದ್ ತರಕಾರಿ ಕಿತ್ಕೊಂಬಂದಿದ್ಯಲ್ಲ ನೀನು, ಹಾ? ಏನೋ ಮನೆಗೆ ಸಾರಿಗಿಲ್ಲ ಅಂತೇಳಿ ಒಂದ್ ಎರಡು ಕಿತ್ಕೊಂಡ್ ಬರ್ತಾರಮ್ಮ. ಅಂತದ್ರಾಗೆ ನುಣ್ಣಗ್ ಬೋಳ್ಸಿರೆ ಯಾರಿಗ್ ತಾನೇನೆ ಸಿಟ್ಟು ಬರ್ದಂಗಿರುತ್ತೆ, ಹಾ? ಹೋಗ್ಲಿ ಬಿಡಕ್ಕ, ಈಗ ಇನ್ನೇನ್ ಮಾಡಕ್ಕಾಗುತ್ತೆ? ನಮ್ಮ ಅತ್ತೆ ಬುದ್ಧಿ ಯಾವಾಗ್ಲೂ ಇದೇನೆ. ಹ್ಮ್, ಕದ್ಕೊಂಬರದೆ. ನಾನು ಹೇಳ್ತೀನಿ, ದುಡ್ಕೊಂಡ್ ತಿನ್ಬೇಕು ಕಣತೆ ಅಂತೇಳಿ. ಅದಕ್ಕೆ ಮತ್ತೀಗ ದಿನಾ ಕೂಲಿ ಕರ್ಕೊಂಡು ಹೋಗ್ತೀನಿ. ನಮ್ಮ ಮಾಮಂತಾಗೆ ದುಡ್ಡುನು ಇಸ್ಕೊಂಡೈತೆ, ದುಡ್ಡಿದ್ರೂನು ಕದಿಯೋ ಬುದ್ಧಿ. ಹ್ಮ್. ಹ್ಞೂ ಕಣೆ ಗಂಗಿ, ಅದೇನೋ ಹೇಳ್ತಾರಲ್ಲ, ಹುಟ್ರು ಗುಣ ಸುಟ್ರು ಹೋಗಲ್ಲ ಅಂತಾನ. ಹಾ, ನಿಮ್ಮ ಅತ್ತೆ ಯಾವಾಗ್ಲೂ ಕದ್ಕೊಂಡೇ ತಿಂದೆ ಅಭ್ಯಾಸ. ಅದಕ್ಕೇನೆ ದುಡ್ಡು ಕೊಡಕ್ಕೆ ಮನ್ಸೇ ಬರಲ್ಲ ಅವಳಿಗೆ. ಹಾ, ಈಗ ನನ್ ತರಕಾರಿ ದುಡ್ಡು ಕೊಡ್ತೀಯೋ ಅಥವಾ ತರಕಾರಿನ ಕೊಡ್ತೀಯೋ ಹೇಳು, ಎರಡಕ್ಕೊಂದ. ಆ ದುಡ್ಡ? ದುಡ್ಡೆಲ್ಲೈತೆ? ದುಡ್ಡಿಲ್ಲ ನಂತ ಕೊಡಕ್ಕೆ. ತರಕಾರಿನೇ ಐತೆ ಒಳಗೆ, ನನ್ ಸೊಸೆ ಇದ್ದಾಳೆ, ಕೊಡ್ತಾಳೆ, ಇಸ್ಕೊಂಡು ಹೋಗು. ಏ ಗಂಗಿ, ತರಕಾರಿ ತಕೊಂಬಂದು ಕೊಡು ಇವಳಿಗೆ, ಗಿರಿಯಮ್ಮಂಗೆ, ತಗೊಂಡೋಗಿ ಮಾರ್ಕೆಂಬ್ಲೇಳು. ಸರಿ ಹೋಗೆ ಗಂಗಿ, ತಾಂಬಂದ್ ಕೊಡು, ಹೋಗು. ಸರಿ ಕಣಕ್ಕ, ಇಲ್ಲೇ ನಿಂತ್ಕೊಂಡಿರು, ಎಲ್ಲನ ಚೀಲಕ್ಕೆ ತುಂಬ್ಕೊಂಬಂದು ತಂದು ಕೊಡ್ತೀನಿ. ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರಾದ್ರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.